ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ಒಂದು ಧರ್ಮ ಇನ್ನೊಂದು ಧರ್ಮದ ಮೇಲೆ ಗುರಿ ಆಗಬಾರದು. ನಮ್ಮ ಧರ್ಮದ ಮೇಲೆ ನಿರಂತರ ಸ್- ಪ್ರಭುತ್ವವನ್ನು ಸಾಧಿಸ್ತಕ್ಕಂಥ ಅನ್ಯ ಕೋಮಿನ ಜನರನ್ನ ಹೊರಗಡೆ ಹಾಕಿ ನಮ್ಮ ಬುದ್ಧಗಯವನ್ನು ನಮಗೆ ಕೊಡಿ ಅಂತ ನಿರಂತರವಾಗಿ ಸುಮಾರು ವರ್ಷಗಳಿಂದ ಪ್ರತಿಭಟನೆ ಮಾಡ್ತಾನೆ ಬಂದಿದ್ದಾರೆ. ಬನ್ನಿ, ಅದಕ್ಕೆ ಪೂರಕವಾಗಿ ಇವತ್ತು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಏನು ಜಿತೇಂದ್ರ ಕಾಂಬ್ಳೆ ಅವರು ನಮ್ಮ ಜೊತೆಲಿದ್ದಾರೆ. ಅವರು ಪ್ರತಿಭಟನೆಯನ್ನು ಮಾಡಿದ್ದಾರೆ ಮತ್ತು ಅವರು ಕುರಿತಾಗಿ ಏನು ಹೇಳ್ತಾರೆ ಅನ್ನೋದನ್ನು ಅವರಿಗೆ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಸರ್, ಏನು ಆ್ಯಕ್ಚುಲಿ ಈಗ ಇಷ್ಟು ಸಲ ಪ್ರತಿ ಸಲನೂ ಬುದ್ಧಗಯ ಬಗ್ಗೆ ಪ್ರತಿಭಟನೆ ಮಾಡ್ತಾನೆ ಬಂದಿದ್ದಾರೆ, ಇದಕ್ಕೆ ಇಂಪ್ಯಾಕ್ಟ್ ಆಗ್ತಾ ಇಲ್ಲ. ತಾವು ಕೂಡ ಪ್ರತಿಭಟನೆ ಸಾಕಾಗಷ್ಟು ಸಲ ಮಾಡಿದಿರಿ, ಈಗಲೂ ಮಾಡ್ತಾ ಇದ್ದೀರಿ. ಏನು ಕತೆ ಇದು?
ಇದು ಒಟ್ಟಿನಲ್ಲಿ ಈ ಏನು ಮಹಾಬೋಧಿ ಬುದ್ಧ ವಿಹಾರ ಐತಿ, ಅಲ್ಲಿ ಬುದ್ಧನಿಗೆ ಜ್ಞಾನವಿದಂಥ ಸ್ಥಳ. ಅದು ಹೆಂಗೆ ಪವಿತ್ರ ಅಂದ್ರೆ, ಮುಸ್ಲಿಮರಿಗೆ ಹೆಂಗೆ ಮಕ್ಕಾ ಮಸೀದ್ ಐತಿ, ಆ ಥರನೇ ಈ ನಮಗೂ ಒಂದು ಧಾರ್ಮಿಕ ಒಂದು ಪವಿತ್ರವಾದ ಸ್ಥಳ ಬೌದ್ಧ ಧರ್ಮರಿಗೆ.
ನಮಗೂ ಒಂದು
ಜಗತ್ತಿನ ನಲವತ್ತು ರಾಷ್ಟ್ರ ಬೌದ್ಧ ರಾಷ್ಟ್ರಗಳು, ಎಲ್ಲ ರಾಷ್ಟ್ರಗಳು ಬರ್ತಾವೆ, ಎಲ್ಲರೂ ಆರ್ಥಿಕ ನೆರವು ಕೊಡ್ತಾರೆ ಅದನ್ನು ಬೆಳವಣಿಗೆಗಾಗಿ. ಇದನ್ನು ತಿನ್ನೋಗೋಸ್ಕರ ಮನುವಾದಿ ಶಕ್ತಿಗಳು ಕೂಡ್ಕೊಂಡು ಆ ಕಮಿಟಿಯಲ್ಲಿ ಸೇರ್ಕೊಂಡ್ರು ಅವ್ರು. ಅದಕ್ಕೆ ಈಗ ನಮ್ಮ ಏನು ವಾದ ಅಂದ್ರೆ, ಬೌದ್ಧರೇ ಅದರದ ಆಡಳಿತ ಮಂಡಳಿಯಲ್ಲಿ ಇರ್ಬೇಕು, ಬೇರೆದವ್ರಿಲ್ಲ. ಯಾಕೆ ನಿಮ್ಮ ದೇವರು ಏನು ಗುಡಿ ಗುಂಡಾರಗಳು ಮಠಗಳದಾಗ ನಮಗೆ ಯಾವ್ರಿಗೆ ದಲಿತರಿಗೆ ನೀವು ತೊಗೊಂಡಿರಿ, ಅಥವಾ ಬೇರೆ ದ ಬೇರೆ ಧರ್ಮದವ್ರಿಗೆ ಮುಸ್ಲಿಮರಿಗೆ ತೊಗೊಂಡಿರಿ, ಏನು ಕ್ರಿಶ್ಚಿಯನ್ರಿಗೆ ತೊಗೊಂಡಿರಿ?
ಅಲ್ಲ, ದಲಿತರೇ ಹಿಂದೂಗಳು ಈ ದೇಶದ ಒಂದು ಭಾಗ, ದಲಿತರಿಗೆ ಎಲ್ಲ ಕಡೆನೂ ಇದು ಇದೆ ಅಂತ ಹೇಳಿ ಸಾಕಾಗಷ್ಟು ಬಾರಿ ಹೇಳ್ತಾ ಇದ್ದಾರೆ. ಬಿ ಜೆ ಪಿಯವರು ಹೇಳ್ತಾರೆ, ಆರ್ ಎಸ್ ಎಸ್ನವ್ರು ಹೇಳ್ತಾರೆ, ವಿಶ್ವ ಹಿಂದೂ ಪರಿಷತ್ನವ್ರು ಹೇಳ್ತಾರೆ, ಹಿಂದೂಗಳು ನಮ್ಮ ಸಂಘಟನೆಯವರು, ದಲಿತರು ನಮ್ಮ ಬಾ ನಮ್ಮವರೇ ಅವರು, ಅವರು ಕೂಡ ಹಿಂದೂಗಳೇ, ಅವರಿಗೆ ಯಾವುದೇ ರೀತಿ ಇದು ಇಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಇದು ಏನು ಅಂತ?
ಈ ದೇಶದಾಗ ಏನು ಈ ದಲಿತರು ಅದಾರಲ್ಲ, ಇವ್ರು ಎಂದೂ ಹಿಂದೂಗಳಲ್ಲ. ಅದನ್ನು ಹಿಂದೂಗಳಂತೇಳಿ ಇವ್ರು ನಮಗೆ ಸರ್ಟಿಫಿಕೇಟ್ನಾಗ ಚಂದ ಹಾಕಿಬಿಟ್ರು. ಅದಕ್ಕಾಗಿ ಬಾಬಾ ಸಾಹೇಬ್ರು ಏನು ಮಾಡಿದ್ರು, ಈ ಹಿಂದೂ ಅನ್ನುವ ನರಕದಿಂದ ನನ್ನ ಮರುಜನ್ಮ ಆಗ್ಯದ ಅಂತೇಳಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಅವಾಗ ಇಪ್ಪತ್ತೆರಡು ಪ್ರತಿಜ್ಞೆಗಳು ಹೇಳ್ತಾರೆ ಬಾಬಾ ಸಾಹೇಬರು. ನಾನು ಗೌರಿ ಗಣಪತಿ ಇತ್ಯಾದಿ ಹಿಂದೂ ದೇವರನ್ನು ನಾನು ದೇವರೆಂದು ನಂಬುವುದಿಲ್ಲ ಹಾಗೂ ಪೂಜಿಸುವುದಿಲ್ಲ. ನಾನು ರಾಮ ಕೃಷ್ಣನನ್ನು ದೇವರೆಂದು ನಂಬುವುದಿಲ್ಲ ಮತ್ತು ಪೂಜಿಸುವುದಿಲ್ಲ. ನಾನು ಪಿಂಡದಾನ ಮಾಡುವುದಿಲ್ಲ. ನಾ ನನ್ನ ಮರುಜನ್ಮ ಆಗ್ಯದ ಅಂತೇಳಿ ಬಾಬಾ ಸಾಹೇಬ್ರು ಹೇಳ್ತಾರೆ. ಮತ್ತು ನಾವು ಏನಾದ್ರೂ ಈಗ ಉಸಿರಾಡ್ತಿದ್ದೆವು, ಈ ಬಿಳಿ ಅಂಗಿ ಉಟ್ಕೊಂಡು ತಿರುಗಾಡ್ತೀವಿ, ಕಾರ್ ತೊಗೊಂಡು ತಿರುಗಾಡ್ತೀವಿ ಅಂದ್ರೆ ಇದಕ್ಕೆ ಕಾರಣ ಯಾರು?
ನಮ್ಮ ಉಸಿರಾಟದ ಮೇಲೆ ಹಕ್ಕು ಯಾರ್ದಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ರು ನಮ್ಗೆ ಏನಾದ್ರೂ ಕೊಟ್ಟು ಹೋಗ್ಯಾರಪ್ಪ ಅಂತಂದ್ರೆ ಅದು ಬೌದ್ಧ ಧರ್ಮ ಕೊಟ್ಟು ಹೋಗ್ಯಾರ ನಮ್ಗೆ. ಆ ಧರ್ಮವನ್ನು ಉಳಿಸುವ ಕೆಲಸ ಬೌದ್ಧರಾದ ನಾವು ರಕ್ತಗತವಾಗಿ ಬೌದ್ಧರಿದ್ದೆವು.
ಅಲ್ಲ, ಈಗಲೂ ಕೂಡ ಅದು ಒಪ್ಕೊಂತೀನಿ.
ಇವರು ನಮಗೆ ಹಿಂದೂಗಳಂತ ಹೇಳ್ತಾರೆ.
ಆದರೆ ಒಂದು ಪ್ರಶ್ನೆ ಏನಂತಂದ್ರೆ, ಇಷ್ಟು ವರ್ಷಗಳಿಂದನೇ ಬರೀ ಹೋರಾಟಗಳೇ ಆಗ್ತಾ ಇದೆ. ಅಷ್ಟೊಂದು ಪ್ರಬುದ್ಧತೆಯನ್ನು ಸಾಧಿಸ್ಕೊಂಡ್ರ ನಿಮ್ಮ ಬೌದ್ಧಗಯದ ಮೇಲೆ ಯಾಕೆ ಅದು ನಿಮ್ಗೆ ವಶಪಡಿಸ್ಕೊಳಕ್ ಆಗ್ತಾ ಇಲ್ಲ?
ಬುದ್ಧ ಯಾರನ್ನದೇ ತಿಳ್ಕೊಳಕ್ಕೆ ನಮಗೆ ಭಾಳ ವರ್ಷ ಆಗೈತಿ. ಈಗ ಬಾಬಾ ಸಾಹೇಬ್ರನ್ನೇ ನಮ್ಮವರು ಸರಿಯಾಗಿ ತಿಳ್ಕೊಂಡಿಲ್ಲ, ಇನ್ನು ಬುದ್ಧಗೆ ತಿಳ್ಕೊಬೇಕಾದ್ರೆ ಭಾಳ ದೂರ ಹೋಗ್ಬೇಕಾಗ್ತದೆ. ಸ್ವಲ್ಪ ಕಾಲಕ್ರಮೇಣ ಈಗ ಒಮ್ಮೆ ಈ ಮನುವಾದಿಗಳು ನಮ್ಮ ಮ್ಯಾಲೆ ಒಮ್ಮೆನೂ ಕೂತಿಲ್ಲ. ಯಾಕಂದ್ರೆ ಈ ದೇಶದ ಮೇಲೆ ಆಡಳಿತ ಮಾಡಿದವ್ರು ನಾವು, ದೇಶದ ರಾಜರು ನಾವು. ಇಂಥ ಪರಿಸ್ಥಿತಿಯಿಂದ ನಮಗೆ ಅಸ್ಪೃಶ್ಯತೆ ಎಡೆಗೆ ತಂದ್ರು ಇವರು. ಆಡಳಿತಗಾರನ್ನು ಒಯ್ದು ಊರು ಹೊರಗಿಟ್ರು. ಹಾಂ, ಅವ್ರವ್ರು ಕುತಂತ್ರ ಮಾಡಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ಅದಕ್ಕೆ ನಾವು ಏನದ, ಅವರು ನಮ್ಮ ಮೇಲೆ ವಿಚಾರಗಳ ಪ್ರಹಾರ ಮಾಡ್ಯಾರ, ನಾವು ಅವ್ರ ಮೇಲೆ ವಿಚಾರಗಳ ವಿಚಾರಗಳ ವಿರುದ್ಧ ಅವ್ರಿಗೆ ಪ್ರಹಾರ ಮಾಡಿ ಆ ಬೌದ್ಧಗಯ ಮತ್ತು ಬೌದ್ಧ ಸಂಸ್ಕೃತಿ ಮತ್ತು ಬುದ್ಧಿಸಮ್ ಬೆಳೆಯೋಕ್ಕೋಸ್ಕರ ನಾವು ದುಡಿಯುವಂಥ ಕೆಲಸ ಬಾಬಾ ಸಾಹೇಬ್ರು ನಮ್ಮ ಮೇಲೆ ಕೊಟ್ಟಿದ್ದಾರೆ. ಅದನ್ನು ಮಾಡುವ ಕರ್ತವ್ಯ ನಮ್ಮದು, ನಾವು ಮಾಡ್ತೀವಿ.
ಅದ್ರ ಜೊತೆಗೆ ಈಗ ಇನ್ನೊಂದಿಷ್ಟು ಜನ ಇದ್ದಾರೆ. ಈ ಈಗ ಈ ಹೋರಾಟದ ಒಂದು ಮುಂದಿನ ಯಾವ ರೀತಿ ನೀವು ಒಂದ್ ವೇಳೆ ಕೊಡದೇ ಇದ್ರೆ ಅಥವಾ ಬರದೇ ಇದ್ರೆ ಏನ್ ಮಾಡ್ತೀರಿ?
ಈ ದೇಶದಲ್ಲಿ ನಾವು ಇಲ್ಲ ಬಿಜಾಪುರದಲ್ಲಿ ಮಾಡ್ತಾ ಇರೋದು ಮೊದಲ ಬಾರಿಗೆ. ಜಿತೇಂದ್ರ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಫಸ್ಟ್ ಮೊದಲನೇ ಬಾರಿಗೆ ಈ ಥರ ಮಾಡ್ತಾ ಇದ್ದೇವೆ. ಇನ್ನೂವರೆಗೂ ಇನ್ನು ಮೇಲೆ ಇದ್ರ ಮೇಲೆ ದೊಡ್ಡ ಪರಿಣಾಮ ಬೀರೋವರೆಗೂ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ,
ಉಗ್ರವಾದ ಹೋರಾಟ ಮಾಡ್ತೀರಿ.
ಹೋರಾಟ ಮಾಡ್ತೀವಿ.
ಇದು ಒಟ್ಟಿನಲ್ಲಿ ಇನ್ನೊಂದು ಪರಿಣಾಮ ಬೀರ್ತದೆ ಹಾಗೂ ಇದು ಮುಂದೆ ಪ್ರಥಮ ಬಾರಿಗೆ ಹೋರಾಟ ಇದೆ ನಮ್ಮದು, ಹೀಗೆ ನಿರಂತರವಾಗಿ ಹೋರಾಟ ಮಾಡ್ತೀವಿ ಅಂತಾರೆ. ಆ, ಜಿತೇಂದ್ರ ಅವರೇ, ಈಗ ಇದು ಹೋರಾಟ ಒಂದ್ ಕಡೆ ಆಯ್ತು. ಇದು ತಾಂತ್ರಿಕವಾಗಿ ನೀವು ನೋಡ್ತಾ ಇದ್ರೆ ಇದು ಅದನ್ನ ಯಾರ ಸುಪರ್ತಿ ಒಳಗೆ ಇರಬೇಕಾಗಿತ್ತು, ಯಾಕೆ ಆಗ್ಲಿಲ್ಲ, ಇದರ ಕುತಂತ್ರ ಏನು?
ಈಗ ಸ್ವಾತಂತ್ರ್ಯ ಬಂದಾಗಿನಿಂದ ಇಲ್ಲಿವರೆಗೂ ಅವರು ಕಾಂಗ್ರೆಸ್ನವ್ರು ಇರಲಿ, ಬಿ ಜೆ ಪಿಯವ್ರು ಇರಲಿ, ಜೆ ಡಿ ಎಸ್ನವ್ರು ಇರಲಿ, ಜೆ ಡಿ ಯುನವ್ರು ಇರಲಿ, ಯಾರೇ ಆಡಳಿತ ಮಾಡಿದ್ರು ಅಧಿಕಾರದಾಗಿದ್ದವ್ರು ಯಾರಪ್ಪ ಅಂತಂದ್ರೆ ಮನುವಾದಿಗಳೇ. ಎಲ್ಲ ಪಕ್ಷದಾಗ ಮನುವಾದಿಗಳದಾರ ಮತ್ತು ಎಲ್ಲ ಧರ್ಮದಾಗ ಹೋಗ್ಯಾರ ಅವ್ರು, ಬರೀ ನಮ್ಮ ಬೌದ್ಧ ಧರ್ಮದಾಗ ಅಂತಲ್ಲ. ನೀವು ಸರಿಯಾಗಿ ನೀವು ಅಧ್ಯಯನ ಮಾಡಿರಿ, ಕ್ರೈಸ್ತ ಧರ್ಮದಾಗನು ದೊಡ್ಡ ಪಾದ್ರಿಗಳು ಅವರೇ ಅದಾರ, ಇಸ್ಲಾಂ ಧರ್ಮದಾಗ ದೊಡ್ಡ ಮೌಲಾನಗಳು ಅವರೇ ಅದಾರ. ಹಿಂಗೆ ಪ್ರತಿಯೊಂದು ಧರ್ಮದಾಗನು ಅವ್ರು ಸೇರ್ಪಡೆ ಆಗ್ಯಾರ. ಈಗ ನಮ್ಮ ಕಾಲ ಐತಿ, ಮುಂದೆ ನಿಮಗೂ ಒಂದಿನ ಬಂದು ಹೋಗ್ತದೆ ಬೇರೆ ಧರ್ಮದವ್ರಿಗೂ. ಈಗ ನಾವು ಜಲ್ದಿ ಜಾಗೃತ ಆಗಿ ಇವತ್ತು ನಾವು ಚಾಲೂ ಮಾಡೀವಿ. ಈಗ ನಿಮಗೆ ಬಹುಶಃ ಅರಿವು ಆಗಿರ್ಬೇಕು ಅದು ಅದು ಪೌರತ್ವದ ಬಗ್ಗೆ ಆಗಲಿ ಅಥವಾ ಈ ವಕ್ಫ್ ವಕ್ಫ್ ಇದು ಬಿಲ್ ಆಗಲಿ, ಇವೆಲ್ಲ ಎಲ್ಲ ಧರ್ಮದವರಿಗೆ ತೊಂದ್ರೆ ಟಾರ್ಗೆಟ್.
ಏನಾರ
ಆ ಥರ ವಕ್ಫ್ ಬಿಲ್ದಾಗ ಅಷ್ಟೇ ಬರೀ ಮುಸ್ಲಿಮರಿಗೆ ಆಯ್ತು ಅಷ್ಟಲ್ಲ, ಕ್ರಿಶ್ಚಿಯನ್ರ ಆಸ್ತಿಗಳನ್ನು ಕಸ್ಕೊಳ್ಳುವಂಥ ಕುತಂತ್ರ ನಡೆದದ. ಅವರೆಲ್ಲಾನು ತೊಗೊಂಡು ಒಂದು ನೂರು ನಾವು ಒಂದು ಐವತ್ತು ನೂರು ಜನರ ಕೈಯಾಗ ದೇಶದ ಸಂಪತ್ತು ಕೊಟ್ಟು ಆರಾಮಾಗಿರೋರು ನಾವು ಗುಲಾಮರಾಗಿ ದುಡಿಯುವಂಥ ಜನ ಆಗಬೇಕು ಅನ್ನೋದು ಅವ್ರ ತಂತ್ರ ಐತಿ. ಅದನ್ನು ಈ ದೇಶದ ಮೂಲ ನಿವಾಸಿಗಳು ತಿಳ್ಕೊಬೇಕು.
ಆಮೇಲೆ ಪ್ರಮುಖವಾಗಿ ವಿಜಯಪುರ ನಗರ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಬೌದ್ಧಗಯದ ಕುರಿತಾಗಿ ಅವ್ರು ಯಾಕೆ ಪ್ರತಿಭಟನೆ ಮಾಡಲ್ಲ?
ಅಲ್ಲ, ಅವನು ಒಬ್ಬ ಶೂದ್ರ ಮಾಡಬೇಕಾಗಿತ್ತು, ಆದ್ರೆ ಅವನಿಗೆ ಗೊತ್ತೇ ಇಲ್ಲಲ್ಲ. ತಿಳುವಳಿಕೆ ಬೇಕು, ಕಡೆಗೆ ಓದೋದ್ರೆ ನಾಲೆಜ್ ಬೇಕು. ಓದ್ಲಕ್ಕೂ ಬರಲ್ಲ, ಜ್ಞಾನನೂ ಇಲ್ಲ, ಹೇಳೋರ್ನು ಯಾರು ಚಲೋ ಮಂದಿ ಇಲ್ಲ. ಮತ್ತು ಅವ್ ಬುದ್ಧಂದು ಏನು ಹೇಳವ?
ಅಲ್ಲ, ಮಾತೆತ್ತಿದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾರೆ, ಆ, ಬಸ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕುರಿತಾಗಿ ನಮ್ಗೆ ಹಂಗೆ ಮಾಡಿದ್ದಾರೆ, ನಮ್ಗೆ ಹಿಂಗೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಥರ ಮಾತಾಡ್ತಾರೆ. ಆದರೆ ಅದನ್ನು ಇಂಪ್ಲಿಮೆಂಟ್ ಈ ಥರ ಒಂದು ಬೌದ್ಧಗಯವನ್ನು ಅವ್ರ ಸುಪರ್ದಿಗೆ ಹೋಗ್ಬೇಕು ಅನ್ನೋ ಒಂದು ಸಣ್ಣ ಪ್ರತಿಭಟನೆ ಒಬ್ಬ ಶಾಸಕರಾಗಿ ಮಾಡಿದ್ದೇ ಆದರೆ ಚಲೋ ಆಗ್ತಿತ್ತಾ ಇಲ್ವಾ ಅಂತ.
ಅಲ್ರಿ, ಈ ದಲಿತ ಶಾಸಕರುಗಳೇ ಮಾಡಲ್ಲಾಗ್ಯಾರ. ನೀವು ಮತ್ತೊಬ್ಬ ಹೊರಗಿನವನಿಗೆ ನಾವು ಕೇಳೋ ಪ್ರಶ್ನೆ ಅಂತದ ಮೂರ್ಖ ಪ್ರಶ್ನೆ ಅಂತದ್ರಿ. ಮೊದಲೇ ಅವ ಈಗ ಎಂ ಪಿ ನೋಡ್ರಿ, ಇವನು ದಲಿತ ಅದಾನ, ಆದ್ರೆ ಒರಿಜಿನಲ್ ದಲಿತ ಅಲ್ಲ.
ಸಂಸದರು
ಹಾಂ ಹಾಂ ಸಂಸದರು ಒರಿಜಿನಲ್ ದಲಿತ ಅಲ್ಲ. ಈಗ ಹಾಗೆ ನಮ್ಮೂರ್ದಾಗನು ಅದಾವ, ಮಿಕ್ಸ್ಡ್ ಅದಾವ, ಮತ್ತು ಅಲ್ಲಿ ಗೌಡ್ರದಾಗನು ಮಿಕ್ಸ್ ಇರ್ತಾವೆ. ಈಗ ಹಿಂಗಾಗಿ ಮಿಕ್ಸ್ ಆಗಿ ಯಾವಕ್ಕ ಏನು ಒಂದು ತಿಳಿಯಲ್ಲ. ಬೇಕಲ್ಲ, ಪ್ಯೂವರ್ ಇದ್ದದ್ದು ಬೇಕು. ಪ್ಯೂವರ್ ಇದ್ದವ್ರು ಮಾಡ್ತೀವಿ, ಅವು ಬೇಸಡ್ಕೊಂಡು ಇದ್ದದ್ದು ಮಾಡಲ್ಲ.
ಅಂದ್ರೆ ದ- ದಲಿತ ಪರ ಸಂಘಟನೆಗಳು ಮಾತ್ರ ಇದಕ್ಕೆ ನಿರಂತರವಾಗಿ ಶ್ರಮ ವಹಿಸ್ತಾ ಇದ್ದಾವೆ, ಬೇರೆ ಯಾರೂ ಇದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ ನಿಮ್ಮ ಲೈನಲ್ಲಿ.
ಇಲ್ಲ, ಮಾಡ್ತಾ ಇದ್ದಾರೆ, ಮಾಡ್ತಾ ಬೇರೆ ಬೇರೆ. ಈಗ ನಾವು ಮಹಾರಾಷ್ಟ್ರದಲ್ಲಿ ನೋಡಿದ್ರೆ ಅಲ್ಲಿ ಮರಾಠಿಗರು, ಬ್ಯಾಕ್ವರ್ಡ್ ಕಾಸ್ಟ್ರು ಅದು ಜನ ಎಲ್ಲರೂ ಕೂಡ ಬೆಂಬಲ ಮಾಡ್ತಾ ಇದ್ದಾರೆ. ಈವನ್ ಬಿಹಾರದಾಗೂ ನಡೆದೈತಿ. ಏಕೆಂದರೆ ಎಲ್ಲ ಜನ ಹಂಗಿರ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಮತ್ತು ಅಲ್ಲಿನೂ ಇನ್ನೂ ಬೇರೆ ಧರ್ಮದವರು, ಅಂದರೆ ಇಸ್ಲಾಂದವ್ರು, ಕ್ರೈಸ್ತ ಧರ್ಮದವರು, ಅವರು ಅಲ್ಲಿ ಬೆಂಬಲ ಮಾಡಿ ಅಲ್ಲಿ ಅಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ.
ಇಲ್ಲಿ ಇಲ್ಲಿ ಮುಸ್ಲಿಮ್ಸ್ ಭಾಗವಹಿಸಿಲ್ಲ, ಸಪೋರ್ಟ್ ಮಾಡ್ತಾ ಇಲ್ವಾ?
ಇಲ್ಲ, ನಾವು ಅವ್ರಿಗೇನು ಕೇಳ್ಕೊಂಡೇ ಇಲ್ಲ, ಅವ್ರಿಗೇನು ಗೊತ್ತಿಲ್ಲ. ಅವ್ರು ಹೆಂಗಪ್ಪ ಅಂತಂದ್ರೆ ಅವ್ರದ್ದೇ ಕೆಲವು ವಿಷಯಗಳದಾಗ ಅವ್ರಿಗೇನು ಗೊತ್ತಿಲ್ಲ, ಇನ್ನು ನಮ್ಮ ವಿಷಯಗಳು ನಮಗೂ ಗೊತ್ತಿಲ್ಲ. ಈಗ ಅವ್ರಿಗೆ ನಾವು ತಲುಪಿಸ್ಲಿಕ್ಕಾಗಿಲ್ಲ, ಅವ್ರಿಗೆ ಬ್ಲೇಮ್ ಮಾಡೋದಾಗ ಅರ್ಧಿಲ್ಲ.
ಮುಂಬರುವ ದಿನಗಳಲ್ಲಿ ಜೊತೆಯಲ್ಲಿ ತಗೊಂಡು ಮಾಡ್ತೀರಿ,
ಹಾಂ ರೀ, ಮುಂದಿನ ದಿನ ದಿನಮಾನಗಳಲ್ಲಿ ಅವ್ರು ನಮ್ಮ ಜೋಡಿ ಬರಲಿಲ್ಲ ಅಂದ್ರೆ ಅವರು ಎಲ್ಲ ಹಾರ್ತಾವ, ಅವ್ರು ಬರೀಬೇಕಾಗ್ತದೆ.
ಬರಬೇಕಾಗ್ತದೆ.
ಬರ್ರಿ ಅಂತ ನಾವು ಕೇಳ್ತೀವಿ.
ಈಗ ಒಟ್ಟಾರೆ ಏನು ಹೇಳಕ್ ಬಯಸ್ತೀರಿ ಈಗ?
ಒಟ್ಟಾರೆ ಏನಿಲ್ಲ, ಈ ದೇಶ ಶಾಂತಿ ಸಮೃದ್ಧಿಯಿಂದ ಸೋದರತೆಯಿಂದ ಸಮಾನತೆಯಿಂದ ಬದುಕಬೇಕಾಗಿತ್ತು ಅಂದ್ರೆ ಎಲ್ಲ ಧರ್ಮದವರು ಜಾಗೃತರಾಗಬೇಕು. ಈಗ ದಲಿತರು ಹಿಂದುಳಿದವರಿಗೆಲ್ಲ ಹಿಂದೂ ಅಂತಾರೆ ಅವರು, ನಾವು ಹಿಂದೂನೂ ಇಲ್ಲ ಮುಂದೂ ಇಲ್ಲ. ಅಧಿಕಾರದಾಗ ನೋಡಿದ್ರೆ ಮನುವಾದಿಗಳೇ ಇರ್ತಾರೆ. ನೀವು ಕ್ಯಾಬಿನೆಟ್ ನೋಡ್ರಿ, ಅಲ್ಲಿ ಮನುವಾದಿಗಳೇ ಹೆಚ್ಚದಾರೆ. ಆ ಯಾವುದಾರೆ ಒಂದಕ್ಕೊಂದು ಉದ್ದ ಕೊಟ್ಟು ಅದಕ್ಕೆ ಆಟ ಆಡಿಸ್ತಾರೆ ಅವರು. ಅದಕ್ಕೆ ಹಂಗೆ ಬೇಡ, ನಮ್ಮ ಕೈಯಾಗ ಅಧಿಕಾರ ಬರಬೇಕು ಆಗಿತ್ತಂದ್ರೆ ಎಲ್ಲರೂ ಕೂಡಬೇಕು. ಮತ್ತು ನಮ್ಮನ್ನು ಉಳಿಸ್ಕೋಬೇಕಾಗಿತ್ತು ಅಂದ್ರೆ ಈ ಧಾರ್ಮಿಕ ಕೇಂದ್ರಗಳಲ್ಲಿ ನಮ್ಮ ಆಸ್ತಿಗಳನ್ನಾಗಿ ಆದಿಯಾಗಿ ನಾವು ಉಳಿಸ್ಕೋಬೇಕಾಗಿತ್ತು ಮತ್ತು ನಮ್ಮ ಶಿಕ್ಷಣವನ್ನು ಹೆಚ್ಚಿಗೆ ಮಾಡ್ಕೋಬೇಕಾಗಿತ್ತು ಅಂದ್ರೆ ನಾವು ಎಲ್ಲರೂ ಕೂಡಬೇಕು, ಎಲ್ಲರೂ ಕೂಡಿ ಹೋರಾಟ ಮಾಡಬೇಕು ಅಷ್ಟೇ.
ಆ, ಒಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮತ್ತೆ ಹೋರಾಟ ಮಾಡಬೇಕು. ಈ ಮನುವಾದಿಗಳ ಒಂದು ಆ, ಕುತಂತ್ರಕ್ಕೆ ನಾವು ಬಲಿ ಆಗಬಾರ್ದು. ಹಾಗಾಗಿ ನಮ್ಮ ಬೌದ್ಧಗಯವನ್ನು ನಾವು ವಶಪಡಿಸಿಕೊಳ್ಳಲೇಬೇಕು. ಈ ನಿ- ಹೋರಾಟ ನಿರಂತರವಾಗಿ ಇರ್ತದೆ ಅಂತಕ್ಕಂಥ ವಿಚಾರವನ್ನು ಜಿತೇಂದ್ರ ಕಾಂಬ್ಳೆ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಇವರ ಹೋರಾಟ ಯಾವ ರೀತಿ ಒಂದು ಅಂತ್ಯ ಕಾಣುತ್ತೆ, ಮುಂಬರುವ ದಿನಗಳಲ್ಲಿ ಇವರಿಗೆ ನ್ಯಾಯ ಸಿಗ್ತದಾ ಅಥವಾ ಇವರು ಆ, ಈ ಬೌದ್ಧಗಯವನ್ನು ವಶಪಡಿಸಿಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರ ಅನ್ನೋದು ಕಾದು ನೋಡಬೇಕಾಗಿದೆ. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.